ಸೋಮವಾರಪೇಟೆ ತಾಲೂಕಿನ ಸುಂಟಿಕೊಪ್ಪ ಹೋಬಳಿಯ ಇರಳೆವಳಮುಡಿ ಗ್ರಾಮದಲ್ಲಿ ವ್ಯಕ್ತಿಯೊಬ್ಬರಿಗೆ ಅಕ್ರಮ ಸಕ್ರಮದಡಿ ಮಂಜೂರಾಗಿದ್ದ ಊರ್ಮನ್ನ ತೊಂಬತ್ತೆಂಟು ಸೆಂಟ್ಸ್ ಜಾಗದ ಮಂಜೂರಾತಿಯನ್ನು ವಜಾಗೊಳಿಸಲಾಗಿದೆ. ನಿಯಮ ಬಾಹಿರ ಎನ್ನುವ ಕಾರಣಕ್ಕಾಗಿ ವಜಾಗೊಳಿಸಿ ಆದೇಶಿಸುವ ಮೂಲಕ ಊರ್ಮಂದನ್ನು ಸಾರ್ವಜನಿಕ ಉಪಯೋಗಕ್ಕೆ ಸಿಗುವಂತೆ ಮಾಡಿದ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದ ಕ್ರಮ ಸ್ವಾಗತಾರ್ಹ ಮತ್ತು ತಮ್ಮ ಇಪ್ಪತ್ತೇಳು ವರ್ಷಗಳ ಸತತ ಹೋರಾಟಕ್ಕೆ ಸಿಕ್ಕ ಜಯ ಎಂದು ಚೆಟ್ಟಳ್ಳಿ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಲ್ಲಾರಂಡ ಮಣಿ ಉತ್ತಪ್ಪ ಹರ್ಷ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳೆಗಾರರೊಬ್ಬರು ತಮಗೆ ಬೇಕಾದಷ್ಟು ಜಮೀನು ಇದ್ದರೂ ಊರ್ಮಂದನ್ನು ಒತ್ತುವರಿ ಮಾಡಿಕೊಂಡು ಮಾಜಿ ಅರಣ್ಯ ಸಚಿವರೊಬ್ಬರ ಪ್ರಭಾವ ಬಳಸಿ ಅಕ್ರಮ ಸಕ್ರಮದಡಿ ಮಂಜೂರಾತಿ ಮಾಡಿಕೊಂಡಿದ್ದರು ಎಂದು ಆರೋಪಿಸಿದರು. ಇಪ್ಪತ್ತೇಳು ವರ್ಷಗಳ ಹಿಂದೆ ನಡೆದ ಗ್ರಾಮಸಭೆಯಲ್ಲಿ ಗ್ರಾಮಸ್ಥರು ಒತ್ತುವರಿ ಕುರಿತು ದೂರಿಕೊಂಡು ಊರ್ಮನ್ನ ಜಾಗವನ್ನು ಸಾರ್ವಜನಿಕರಿಗೆ ಉಳಿಸಿಕೊಡುವಂತೆ ಮನವಿ ಮಾಡಿದ್ದರು. ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿ ನಾನು ಸುದೀರ್ಘ ಕಾನೂನು ಹೋರಾಟ ನಡೆಸಿದ್ದೇನೆ. ಸಂಬಂಧಪಟ್ಟ ಹೋರಾಟಗಾರರ ಗಮನ ಸೆಳೆದು ಊರ್ಮನ್ನ ಒತ್ತುವರಿ ತೆರವಿಗೆ ಪ್ರಯತ್ನಿಸುವಂತೆ ಮನವಿ ಮಾಡಿದರೂ ಯಾವುದೇ ಸ್ಪಂದನೆ ದೊರೆಯದ ಕಾರಣ ಏಕಾಂಗಿಯಾಗಿ ಹೋರಾಟ ನಡೆಸಿ ಇಂದು ಜಯ ಸಾಧಿಸಿದ್ದೇನೆ ಎಂದು ಹೆಮ್ಮೆ ವ್ಯಕ್ತಪಡಿಸಿದರು. ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯ ಒತ್ತುವರಿದಾರರ ತೆರವಿಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಮತ್ತು ಕೊಡಗಿನ ಸಾಂಪ್ರದಾಯಿಕ ಪುತ್ತರಿ ಆಚರಣೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಊರ್ಮಂದನ್ನು ಬಿಟ್ಟುಕೊಡಬೇಕೆಂದು ಒತ್ತಾಯಿಸಿದರು. ಇದೇ ರೀತಿ ಜಿಲ್ಲೆಯ ವಿವಿಧೆಡೆ ಊರ್ಮಂದ್ಗಳು ಒತ್ತುವರಿಯಾಗಿದ್ದು, ಇವುಗಳ ಮಾಹಿತಿ ಪಡೆದು ತೆರವಿಗಾಗಿ ಹೋರಾಟ ನಡೆಸುವುದಾಗಿ ಮಣಿ ಉತ್ತಪ್ಪ ತಿಳಿಸಿದರು.
ನಾನು ಮಾಡಿದ್ದೇನೆ, ಅದು ಸಮೇತ ಆಗ್ತದೆ. ಯಾಕಂದ್ರೆ ಅವರೀಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ತೋಟ ಮಾಡಿಕೊಂಡು ದುಡ್ಕೊಂಡಿದ್ದಾರೆ, ಬೇಕಾದಷ್ಟು ಹಣವನ್ನು ಸಮೇತ ಇದ್ದವರೇ ಮಾಡಿದ್ದಾರೆ, ಕಾಫಿ ತೋಟ ಮಾಡಿದ್ದಾರೆ. ಆ ಕಾಫಿ ತೋಟವನ್ನು ಸಮೇತ ಇವರು ಆದೇಶ ಮಾಡಿದರೆ ಸಾಲದು, ಅದನ್ನು ಬಿಡಿಸಿ ನಮ್ಮ ಊರಿಗೆ ಒಪ್ಪಿಸಬೇಕು ಅನ್ನೋದು ಈ ಪತ್ರಿಕೆ ಮಾಧ್ಯಮ ಮೂಲಕ ನಾನು ಒತ್ತಾಯವನ್ನು ಕೂಡ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ದೇಶ ತಕ್ಕ ದೇವ ತಕ್ಕ ಅಂತೆಲ್ಲ ಹೇಳ್ಕೊಂಡು ಅಲ್ಲಿ ಇಲ್ಲಿ ಸುತ್ತಕೊಂಡು ಇವ್ರ ಜೊತೆಲೇ ಇರ್ತಾರೆ. ಒಬ್ಬ ದೇಶ ತಕ್ಕ ದೇವ ತಕ್ಕ ಅಂತ ಹೇಳುವವರು ಈ ರೀತಿ ಮಾಡಿದರೆ ಏನು ಇವರಲ್ಲಿ ರಕ್ಷಣೆ ಇದೆ? ಕೊಡವ ಸಮಾಜಕ್ಕೆ ಏನು ರಕ್ಷಣೆ ಇದೆ? ಅದ್ರ ಮೇಲೆ ಕೊಡಗಿನ ಅಸ್ತಿತ್ವಕ್ಕೆ ಅಂತ ಇದೆ. ಸಿ ಎನ್ ಸಿ ನಾಚಪ್ಪನವರ ಸಮೇತ ಜೊತೆ ಸಮೇತ ನಾನು ಹಲವು ಸಲ ಹೇಳಿದೆ, ನೋಡಿ ನಾನು ನಿಮ್ಮ ಹೋರಾಟಕ್ಕೆ ನಾನು ಬರೋದಿಲ್ಲ, ನನ್ನ ಕರೆದು ಇರಲಿ, ನಿಮ್ಮ ಹೋರಾಟ ಒಳ್ಳೆಯ ಹೋರಾಟ, ಏನು ಆಗ್ತಿದೆ.